ಸಂಚಾರಿ ನಿಯಮ ಪಾಲನೆಗೆ ಜಾಗೃತಿ ಸಭೆ, ಉಲ್ಲಂಘನೆಗೆ ಕಠಿಣ ಕ್ರಮದ ಎಚ್ಚರಿಕೆ. ದೇವಲಗಾಣಗಾಪುರ, ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ದೇವಲಗಾಣಗಾಪುರ ಪೊಲೀಸ್ ಠಾಣೆಯಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮದ ಅಂಗವಾಗಿ ಸಂಚಾರಿ ನಿಯಮಗಳ ಬಗ್ಗೆ ಜಾಗೃತಿ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಆಟೋ ಚಾಲಕರು ಹಾಗೂ ಸಾರ್ವಜನಿಕರಿಗೆ ರಸ್ತೆ ಸುರಕ್ಷತೆ ಕುರಿತು ಅಗತ್ಯ ಸೂಚನೆಗಳನ್ನು ನೀಡಿದರು.
ಟ್ರಾಫಿಕ್ ರೂಲ್ಸ್ ಎಲ್ಲರೂ ಫಾಲೋ ಮಾಡಬೇಕು, ಯೂನಿಫಾರ್ಮ್ ಹಾಕಬೇಕು, ಮತ್ತೆ ಗಾಡಿ ಎಲ್ಲ ಡಾಕ್ಯುಮೆಂಟ್ಸ್ಗಳೆಲ್ಲ ಕ್ಲಿಯರ್ ಇರಬೇಕು. ಡ್ರಿಂಕ್ ಮಾಡಿ ಡ್ರೈವಿಂಗ್ ಮಾಡುವ ಹಾಗಿಲ್ಲ, ಜಾಸ್ತಿ ಪ್ಯಾಸೆಂಜರ್ ಹಾಕುವ ಹಾಗಿಲ್ಲ, ಗಾಡಿ ಎಲ್ಲಿ ಬೇಕಲ್ಲಿ ರೋಡಿನ ಮೇಲೆಲ್ಲ ಹತ್ತುವ ಹಾಗಿಲ್ಲ. ಆ, ಮತ್ತೆ ಸೌಂಡ್ ಸಿಸ್ಟಮ್ ಜಾಸ್ತಿ ಹಚ್ಚಿದ್ರೆ ದಂಡ ವಿಧಿಸ, ಸೌಂಡ್ ಸಿಸ್ಟಮ್ ಹಾಕುವಾಗಿಲ್ಲ.
ಸೌಂಡ್ ಸಿಸ್ಟಮ್ ಹಚ್ಚೋಕಿಲ್ಲ. ಹಾ, ನೀವೆಲ್ಲ ಮಾಡ್ತೀರಪ್ಪ, ಎಲ್ಲರೂ ಮಾಡ್ತೀರಲ್ಲ? ಎಲ್ಲ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತೀರಾ? ಗಾಣಗಾಪುರ ಅಂದ್ರೆ ಎಲ್ಲರೂ ನಿಮ್ ನೋಡಿ ಕಲಿಬೇಕು, ಆ ತರ ಮಾಡ್ಬೇಕು ನೀವು. ಮಾಡ್ತೀರಲ್ಲ? Fine, thank you.
ಪಿಎಸ್ಐ ಸಂಗೀತ ಶಿಂಧೆ ಮಾತನಾಡಿ, ವಾಹನ ಚಾಲಕರು ಕಡ್ಡಾಯವಾಗಿ ಸಮವಸ್ತ್ರ ಧರಿಸಬೇಕು, ವಾಹನದ ಅಗತ್ಯ ದಾಖಲೆಗಳನ್ನು ಸರಿಯಾಗಿ ಹೊಂದಿರಬೇಕು, ಮದ್ಯಪಾನ ಮಾಡಿ ಚಾಲನೆ ಮಾಡಬಾರದು ಹಾಗೂ ವಾಹನದಲ್ಲಿ ಮಿತಿಮೀರಿದ ಪ್ರಯಾಣಿಕರನ್ನ ಕೂರಿಸಿಕೊಳ್ಳಬಾರದು ಎಂದು ತಿಳಿಸಿದರು. ನಿಯಮಗಳನ್ನು ಉಲ್ಲಂಘಿಸಿದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಅವರು ಎಚ್ಚರಿಸಿದರು. ಸಭೆಯಲ್ಲಿ ಭಾಗವಹಿಸಿದ್ದ ಚಾಲಕರು ಹಾಗೂ ಸಾರ್ವಜನಿಕರು ಸಂಚಾರಿ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವುದಾಗಿ ಭರವಸೆ ನೀಡಿದರು. ರಸ್ತೆ ಸುರಕ್ಷತೆ ಕೇವಲ ನಿಯಮವಲ್ಲ, ಅದು ಪ್ರತಿಯೊಬ್ಬರ ಜೀವ ರಕ್ಷಣೆಗೆ ಸಂಬಂಧಿಸಿದ ವಿಷಯ ಎಂಬ ಸಂದೇಶವನ್ನ ಪೊಲೀಸ್ ಅಧಿಕಾರಿಗಳು ನೀಡಿದರು. ಕಾರ್ಯಕ್ರಮದಲ್ಲಿ ಪಿಎಸ್ಐ ಶ್ರೀದೇವಿ ಕಟ್ಟಿ, ಎಎಸ್ಐ ಬಸವರಾಜ್, ಸಿಬ್ಬಂದಿಗಳಾದ ಶಿವು ಮಲ್ಲಾಬಾದ್, ಪ್ರಶಾಂತ್ ಪೋದಾರ್, ಸಂತೋಷ್, ರಮೇಶ್ ಮತ್ತು ಕಾಶಿಲಿಂಗ ಉಪಸ್ಥಿತರಿದ್ದರು.